ಟೀ ಮಾಡ್ಕೊಂಡಿದ್ದೀನಿ. ಎಲ್ಲ ಬ್ಯಾಗಲ್ಲಿ ಎತ್ತಿಟ್ಕೊಂಡು ಇವಾಗ ಚೇತುಗೆ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗಬೇಕು. ಎಲ್ಲ ಒಂದು ಬಾ ಬ್ಯಾಗಲ್ಲೇ ಎತ್ತಿಟ್ಕೊಂಡ್ಬಿಡ್ತೀನಿ ಎಲ್ಲ. ಅರ್ಧ ಪಪ್ಪಾಯ ತಿಂದು ಇನ್ನು ಅರ್ಧ ಹಾಗೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ತೊಗೊಂಡೋಗ್ತೀನಿ ಅಂಗಡಿಯಲ್ಲಿ. ಇಷ್ಟೇ, ಈ ಬ್ಯಾಗ್ ರೆಡಿ ಆಯಿತು. ಸೊ ಇನ್ನೊಂದು ಇಡ್ಲಿ ಪಾತ್ರೆ ಆಗೋ ಅಷ್ಟರಲ್ಲಿ ನಾನು ಟೀ ಕುಡಿದ್ಬಿಟ್ಟು ಹಾಗೆ ಚೇತುನ ಎಬ್ಬಿಸ್ಬಿಟ್ರೆ ರೆಡಿ ಆಗಿಬಿಡ್ತಾನೆ. ಸೊ ನೋಡಿ, ಟೈಮ್ ಲೇಟ್ ಆಗೋಯ್ತು ಇವತ್ತು, ಐದು ಮುಕ್ಕಾಲು ಆಗೋಯ್ತು. ಇಷ್ಟೊತ್ತಿಗೆ ನಾನು ಅಂಗಡಿ ತೆಗ್ದಿರ್ತಾ ಇದ್ದೆ, ಇವತ್ತು ಲೇಟ್ ಆಯಿತು ಇಡ್ಲಿ ಮಾಡೋದಕ್ಕೆ. ಇನ್ನೇನು ಹೊರಡ್ಬೇಕು ಇವಾಗ. ಬೆಳಿಗ್ಗೆ ಟೈಮ್ ತುಂಬಾ ಅರ್ಜೆಂಟ್ ಇರುತ್ತೆ, ಅದಕ್ಕೆ ನಾನು ಬೆಳಿಗ್ಗೆ ಟೈಮ್ ಅಡುಗೆನೇ ಮಾಡೋಕ್ಕೆ ಹೋಗಲ್ಲ. ಎಬ್ಸಿದ್ದೀನಿ, ಎದ್ದಿಲ್ಲ. ಚೇತು, ಚೇತನ್ ನಿದ್ದೆ ಕಣ್ಣಲ್ಲಿ ಅವನೇ ಎದ್ದೇಳೋದೇ ಇಲ್ಲ ಬೇಗ. ಬೆಳಿಗ್ಗೆ ನಾಷ್ಟ ಮಾಡಿದೆ, ಹಾಗೇ ಸೆಕೆ ಸೆಕೆ ಅನ್ನಿಸ್ತಾ ಇದೆ. ಅದಕ್ಕೆ ನೋಡಿ ಜೋರಾಗಿ ಫ್ಯಾನ್ ಹಾಕಿದ್ದೀನಿ ಇವಾಗ. ನಾನು ಬೇಗ ಜಾಸ್ತಿ ಕೆಲಸ ಮಾಡಿದ್ರೆ ಬೆಳಿಗ್ಗೆನೇ ಈ ಥರ ಎಲ್ಲ ಸೆಕೆ ಸೆಕೆ ಆ ಥರ ಅನಿಸುತ್ತೆ. ಸೊ ಮತ್ತು ಇವತ್ತು ನನಗೆ ಐಟಮ್ ಕೂಡ ಬರುತ್ತೆ. ಇವಾಗ ಅಂಗಡಿಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗೆ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಅಂಗಡಿಗೆ ಹೊರಡೋದು ಇವಾಗ. ನೋಡಿ, ಬೆಳಕಾಗೋಯ್ತು ಇವತ್ತು ಆರು ಗಂಟೆ. ಸೊ ಫ್ರೆಂಡ್ಸ್, ನಾನು ಬೆಳಿಗ್ಗೆಯಿಂದ ಮತ್ತೆ ಅಂಗಡಿಗೆ ಬಂದಮೇಲೆ ಲಾಗ್ಸ್ನ ಮಾಡಲೇ ಇಲ್ಲ ಇವತ್ತು. ಸೊ ಇವಾಗಷ್ಟೇ ಲಾಗ್ಸ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಇಡ್ಲಿ ಎಲ್ಲ ಮಾಡಿ ಇಟ್ಬಿಟ್ಟು ಬಂದೆ. ಸೊ ಹೀಗೆ ಇವಾಗ ಅಂಜನಿಗೆ ಕರ್ಕೊಂಬರಕ್ಕಂಥೇಳಿ ಚೇತು ಹೋಗಿದ್ದಾನೆ ಕಾಲೇಜ್ ಹತ್ರ. ಸೊ ನಾನು ಇಲ್ಲಿ ಪಪ್ಪಾಯ ಹಣ್ಣು ತಿನ್ನೋಣ ಅಂಥೇಳಿ ಅರ್ಧ ನಿನ್ನೆ ನೈಟ್ ತಿಂದಿದ್ದೆ, ಇನ್ನು ಅರ್ಧ ನೈಟ್ ಹಾಗೆ, ಅಂದರೆ ಅರ್ಧ ಹಾಗೆ ಇದೆ. ಸೊ ಇವಾಗ ತಿನ್ನೋಣ ಅಂಥೇಳಿ ಸೊ ಎತ್ಕೊಂಡಿದ್ದೀನಿ. ಸೊ ಬನ್ನಿ, ಮತ್ತೆ ಆಮೇಲೆ ಮಕ್ಕಳು ಬಂದಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಮಳೆ ಕೂಡ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇವಾಗ ಲೈಟಾಗಿ ಹನಿಗಳು ಹಾಕ್ತಾಯಿದೆ. ಸೊ ಎಲ್ಲ ಕವರ್ ಮಾಡಿ ಬಂದಿದ್ದೀನಿ ಆಚೆ ಎಲ್ಲ ಬ್ಯಾಗ್ಗಳು ಎಲ್ಲನೂ. ಸೊ ಇನ್ನೂ ಇನ್ನೂ ಜೋರಾಗಿ ಬರುತ್ತೆ ಏನೋ ಗೊತ್ತಿಲ್ಲ, ಮಕ್ಕಳು ಇನ್ನೂ ಬರಲಿಲ್ಲ. ಸೊ ಅವ್ರು ಬರೋವರೆಗೂ ಹಾಗೆ ಲೈಟಾಗಿ ಬಿಡಬೇಕು ಅನ್ಕೋತೀನಿ. ಆಮೇಲೆ ಜೋರಾಗಿ ಬಂದುಬಿಟ್ರೆ ಮತ್ತೆ ಬರೋಕ್ಕಾಗಲ್ಲ ಅವ್ರ ಅಂಗಡಿಗೆ. ಸ್ವಲ್ಪ ರೋಡ್ ನೆನೆಯುವಷ್ಟು ಬಿದ್ದಿದೆ, ನೋಡಿ ಇಷ್ಟು ಮಾತ್ರ ಬಿತ್ತು. ನೋಡಿ ಇನ್ನೂ ಹನಿಗಳು ಹಾಕ್ತಾ ಇದೆ. ಒಂದೊಂದು ದಿವಸ ಅಂತೂ ತುಂಬ ಜೋರಾಗಿ ಬಂದ್ಬಿಡತ್ತೆ ಮಳೆ.
ಇವತ್ತು ಗ್ಯಾಸ್ ಕೂಡ ತರಿಸ್ಕೊಂಡ್ವಿ ಫ್ರೆಂಡ್ಸ್, ಯಾಕಂದರೆ ಗ್ಯಾಸ್ ಖಾಲಿ ಆಗೋಕೆ ಮುಂಚೆನೆ ತರಿಸ್ಕೊಂಡು ಇಟ್ಕೊಳ್ಳೋಣ ಅಂತೇಳಿ ಬುಕ್ ಮಾಡಿಬಿಟ್ಟಿದ್ವಿ ಆಲ್ರೆಡಿ. ಯಾವಾಗೂ ಖಾಲಿ ಆಗಿಬಿಡೋದು, ಎಲ್ಲರ ಹತ್ರ ಕೇಳಬೇಕಾಗಿತ್ತು ಗ್ಯಾಸು. ಸೊ ಇವಾಗ ಗ್ಯಾಸ್ ಇದೆ, ಇನ್ನೂ ಖಾಲಿ ಆಗೋಕೆ ಮುಂಚೆ ಗ್ಯಾಸ್ ತಂದು ಇಟ್ಬಿಟ್ಟಿದ್ದೀವಿ. ಸೊ ಇಲ್ಲಿ ಅಂಜಲಿ ಪಾತ್ರೆಗಳು ವಾಶ್ ಮಾಡ್ಕೊತಾಳೆ, ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ. ಹಾಗೆ ಅಡುಗೆನ ಮಾಡ್ಕೋಬೇಕು. ಮತ್ತು ದೋಸೆನೂ ಇದು ಆಲೂಗಡ್ಡೆ ಗೊಜ್ಜನ್ನ ಮಾಡ್ಕೋತೀನಿ ಇವತ್ತು. ಇದೆಲ್ಲ ಅಂಗಡಿಯಿಂದ ತಂದಿರೋ ಬ್ಯಾಗ್ಗಳು. ಸೊ ಇದೆಲ್ಲ ಖಾಲಿ ಮಾಡಬೇಕು. ಇಲ್ಲಿ ದೋಸೆ ಹಿಟ್ಟು ಕೂಡ ಇದೆ. ಇನ್ನು ಇಷ್ಟೆಲ್ಲ ಕೆಲಸ ಇದೆ. ಇದು ಬೆಳಗ್ಗೆ ಇಡ್ಲಿ ಮಾಡಿರೋದು. ಟೈಮ್ ನೋಡ್ಬೋದು ಫ್ರೆಂಡ್ಸ್, ಕರೆಕ್ಟಾಗಿ ಏಳು ಮುಕ್ಕಾಲಾಗಿದೆ ಇವಾಗ. ಇವಾಗ ನಮ್ಮದು ಕೆಲಸ ಇನ್ನು ಮೇಲೆ ಸ್ಟಾರ್ಟ್ ಆಗುತ್ತೆ. ಕೆಲಸ ಮಾಡ್ಕೊಂಡು ಮಲಗುವಷ್ಟರಲ್ಲಿ ಹನ್ನೆರಡರಿಂದ ಒಂದು ಗಂಟೆ ಆಗುತ್ತೆ. ಮತ್ತು ನಿನ್ನೆ ಒಣಗಾಕಿದ ಬಟ್ಟೆ ಕೂಡ ಎತ್ಕೊಂಬಂದಿದ್ದಾಯಿತು. ಇದನ್ನು ಇವಾಗ ಎಲ್ಲ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಸೊ ಬಟ್ಟೆನ ಜಾಸ್ತಿ ಸ್ಟಾಕ್ ಮಾಡ್ತಾಯಿಲ್ಲ, ಅವತ್ತಿಂದ ಅವತ್ತೇ ಮಡಚಿ ಇಟ್ಬಿಡ್ತಾ ಇದ್ದೀವಿ. ವಾಶ್ ಮಾಡೋ ಬಟ್ಟೆಗಳನ್ನ ಇಲ್ಲಿ ಎತ್ತಾಕೊಂಡಿದ್ದೀನಿ. ಅಂದರೆ ಕೈಯಿಂದನೇ ಒಗಿಬೇಕು. ಸೊ ಕೈಯಿಂದನೇ ಮಿಷಿನ್ ರೆಡಿ ಮಾಡೋರು ನಾಳೆ ಬರ್ತಾರೆ ಅಂತ ಹೇಳಿದ್ದಾರೆ. ಸೊ ಬಂದಿಲ್ಲ ಅಂದರೆ ಬರೋವರೆಗೂ ನಾವು ಕೈಯಿಂದನೇ ವಾಶ್ ಮಾಡ್ಕೋಬೇಕು ಇವತ್ತು. ನೋಡಿ, ಎಲ್ಲ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಅಂಥೇಳಿ ಎಲ್ಲ ಬೀಳಿಸಿದ್ದಾರೆ. ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಆಚೆ ಕೂಡ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ. ಅಲ್ಲೊಂದು ಇಲ್ಲೊಂದು ಅಂತ ಹಾಕಿರ್ತಾರಲ್ಲ, ಸೊ ಎಲ್ಲ ಒಂದು ಬಾಕ್ಸ್ ಇಟ್ಟಿದ್ದೀನಿ ಅಲ್ಲಿ. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಬೇಗನೆ ಕೆಲಸನ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಹಾಲಲ್ಲಿ ಎಲ್ಲ ಕ್ಲೀನಿಂಗ್ನ ಮಾಡಿಬಿಟ್ಟು ಸೊ ಆಮೇಲೆ ನಾನು ಕಿಚನ್ ಕಡೆ ಹೋಗೋದು. ಅಷ್ಟರಲ್ಲಿ ನೀರು ಕೂಡ ಬಿಸಿಯಾಗಿರುತ್ತಲ್ವ, ಹಾಗಾಗಿ ನೋಡಿ ಎಲ್ಲ ಬಾಚಣಿಗೆ, ರಿಮೋಟು, ಸೊ ಎಲ್ಲವನ್ನು ಇಲ್ಲೇ ಹಾಲಲ್ಲೇ ಇಟ್ಟಿರ್ತಾರೆ. ನೋಡಿ, ರಿಮೋಟನೇ ಇರುತ್ತೆ, ಬಾಚಣಿಗೆನೂ ಇಲ್ಲೇ ಇರುತ್ತೆ, ಶೂ ಕೂಡ ಇಲ್ಲೇ ಬಿದ್ದಿರುತ್ತೆ, ಟಿಫಿನ್ ಬಾಕ್ಸ್ ಇಲ್ಲೇ ಇರುತ್ತೆ, ಸ್ಕೂಲ್ ಬ್ಯಾಗ್ಸ್ ಇಲ್ಲೇ ಇರುತ್ತೆ. ಸೊ ಇವತ್ತು ಮಳೆ ಬಂತಲ್ವ, ಹಾಗೆ ಛತ್ರಿ ತೊಗೊಂಡೋಗಿದ್ವಿ ಅಂಗಡಿಗೆ. ಸೊ ಅದು ಕೂಡ ಇದೆ. ಇವಾಗ ಪಾಪುಗೂ ಹೋಮ್ವರ್ಕ್ ಮಾಡಿಸ್ಬೇಕು. ಸೊ ಅಂಜಲಿ ಆಮೇಲೆ ಮಾಡಿಸ್ತಾಳೆ, ನಾನು ಬೇಗ ಬೇಗನೆ ಅಡುಗೆನ ಮಾಡ್ಕೋಬೇಕು. ಮೂರು ಜನದ್ದು ಬ್ಯಾಗ್ ಇಲ್ಲೇ ಇದ್ದಾವೆ ಇವತ್ತು. ಸೊ ಇದೆಲ್ಲನೂ ಎಲ್ಲ ನೀಟಾಗಿ ಅವ್ರು ಹೋಮ್ವರ್ಕ್ ಬರೆದು ಆಮೇಲೆ ರೂಮಲ್ಲಿ ಇಡೋದು. ನೋಡಿ, ಸೋಫಾ ಕವರನ್ನ ಎಲ್ಲ ಅಲ್ಲೊಂದು ಇಲ್ಲೊಂದೊಂದು ಬಿಸಾಕಿರ್ತಾರೆ. ಸೊ ಇವೆಲ್ಲನೂ ನಾನು ಕ್ಲೀನಾಗಿ ಫಸ್ಟು ಜೋಡಿಸ್ಬಿಟ್ಟು ಆಮೇಲೆ ಕಸನ ಗುಡಿಸ್ಕೊಳ್ಳೋದು. ಇದ್ರ ಮೇಲೆ ಇರೋವಂಥ ಕಸ ಎಲ್ಲನೂ ಫಸ್ಟು ಈ ರೀತಿಯಾಗಿ ಒದರ್ಸ್ಕೊಳ್ಳೋದು. ಇನ್ನಷ್ಟೇ, ಇನ್ನು ಇದೆಲ್ಲ ಎತ್ತಿಕ್ಕಿದ್ದಾಯಿತು. ಇನ್ನು ಕಸ ಗುಡಿಸಿದ್ರೆ ಹಾಲ್ ಕೆಲಸ, ಹಾಲ್ ರೂಮ್ ಅಂದರೆ ರೂಮಿನ ಕೆಲಸ ಆಯಿತು. ಆಲೂಗಡ್ಡೆ ಬೇಯಿಸೋಕೆ ಇಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂಥೇಳಿ. ಸೊ ನೋಡಿ, ಆಲೂಗಡ್ಡೆನ ತೊಳೆದು ಈ ರೀತಿಯಾಗಿ ಅಂದರೆ ಒಂದು ಆಲೂಗಡ್ಡೆ ದಪ್ಪ ದಪ್ಪ ಇದೆ. ಸೊ ಅದರ ನಾಲ್ಕು ಭಾಗ ಮಾಡಿದ್ರೆ ಬೇಗ ಬೇ ಬೇಯುತ್ತೆ. ಸೊ ಅನ್ನೋದಕ್ಕೋಸ್ಕರ ನಮ್ಗೆ ಗ್ಯಾಸ್ ಉಳಿಸ್ಬೇಕಲ್ವ, ಅದಕ್ಕೋಸ್ಕರ. ಸರಿ, ಆಲೂಗಡ್ಡೆ ಬೇಯುತ್ತಾ ಇಲ್ಲಿ ಅಷ್ಟರಲ್ಲಿ ಚೇತುಗೆ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಹಾಕ್ತಾ ಇದ್ದೀನಿ ಇವತ್ತು. ಸೊ ಬರೀ ಹಸಿ ಹಾಲು ಮತ್ತು ಮುಲ್ತಾನಿ ಮಿಟ್ಟಿ ಪೌಡ್ರು ಎರಡನ್ನೇ ಕಲಸಿ. ಸೊ ಅರಿಶಿನ ಯಾವುದೇ ಕಾರಣಕ್ಕೂ ಹಾಕಬೇಡ ಅಂತ ಹೇಳ್ತಾನೆ, ಹಾಗಾಗಿ ಅರಿಶಿನ ಹಾಕ್ತಾ ಇಲ್ಲ. ಸೊ ಗುಳ್ಳೆಗಳು ಆಲ್ಮೋಸ್ಟ್ ಒಣಗಿದೆ ಅವನಿಗೆ. ನೋಡಿ, ಇಷ್ಟು ಹಸಿ ಹಾಲು ತಗೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಮುಲ್ತಾನಿ ಮಿಟ್ಟಿ ಹಾಕಿ ಅವನಿಗೆ ಫಸ್ಟ್ ಅಪ್ಲೈ ಮಾಡ್ತೀನಿ. ನಾನು ಸ್ನಾನ ಮುಗಿಸ್ಕೊಂಡು ಲಾಸ್ಟಲ್ಲಿ ಮಲಗುವಂಥ ಟೈಮಲ್ಲಿ ಅಪ್ಲೈ ಮಾಡಿ ವಾಶ್ ಮಾಡಿ ಮಲಗ್ತೀನಿ. ಏನೋ ಒಂದು ಹತ್ತು ನಿಮಿಷ ಅಪ್ಲೈ ಮಾಡಿದ್ರೆ ಆಯ್ತು ಅಷ್ಟೇ. ಹತ್ತು ನಿಮಿಷ ಒಣಗೋ ಗಂಟ ಒಂದು ಐದು ನಿಮಿಷ ಆಗ್ಬೋದು ಅಷ್ಟೇ. ಫ್ಯಾನಲ್ಲಿದ್ದರೆ ಐದು ನಿಮಿಷಲ್ಲಿ ಒಣಗುತ್ತೆ. ಒಂದು ಹತ್ತು ನಿಮಿಷ ಇಟ್ಕೊಂಡ್ರೆ ಬೆಟರ್ ಅಲ್ವಾ? ಸೊ ಬನ್ನಿ, ಅದನ್ನು ಇವಾಗ ಪ್ಯಾಕ್ನ ಯೂಸ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಆಲೂಗಡ್ಡೆ ಬೇಯ್ತಾ ಇಲ್ಲಿ ಚೆನ್ನಾಗಿ. ಇನ್ನು ನಾನು ಸುಮಾರು ಕೆಲಸ ಇದೆ, ಸೊ ಅದು ಮಾಡ್ಕೋಬೇಕು. ಮತ್ತು ಕರಿಬೇವು ಚಟ್ನಿ ಪುಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದರದ್ದು ಸಪ್ರೇಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು. ಹಾಲಿಗೆ ನೋಡಿ ಬಂಜಾರ ಅವರು ಮುಲ್ತಾನಿ ಮಿಟ್ಟಿ ಪೌಡ್ರನ್ನ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಹಾಕಿದ್ರೆ ಸಾಕು, ಗಟ್ಟಿ ಇರಬಾರ್ದು, ತೆಳುಗೆ ಇರಬೇಕು ಇದು ಪ್ಯಾಕು. ಸೊ ಒಂದು ಪೌಚ್ ಖಾಲಿ ಆಯಿತು, ಇನ್ನು ಸುಮಾರು ಇದೆ ನನ್ನ ಹತ್ರ. ಸೊ ನೋಡ್ಬೋದು, ಇದೆಲ್ಲ ಹೌದು. ಸೊ ಇದರಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲ್ ಅದೆಲ್ಲ ಇದೆ. ನಾನು ಒಂದ್ಸರಿ ಕ್ರೀಮ್ ಮಾಡಿದ್ನಲ್ವ, ಸೊ ಹಾಗೆ ಇದರ ಜೊತೆಗೆ ಒಂದು ಸ್ವಲ್ಪ ಬೇವಿನ ಸೊಪ್ಪಿನ ಪುಡಿನ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪನೇ ಸ್ವಲ್ಪ ಹಾಕೋತೀನಿ ಸಾಕು. ನೋಡಿ, ಇಷ್ಟಾದರೆ ಸಾಕು. ಸೊ ಇದರಲ್ಲಿ ನಾನು ಮೂರೇ ಮೂರು ಐಟಮ್ಸ್ನ ಹಾಕಿದ್ದೀನಿ. ಹಸಿ ಹಾಲು ಮತ್ತು ಮುಲ್ತಾನಿ ಮಿಟ್ಟಿ ಪೌಡ್ರು ಮತ್ತು ಇದು ಬೇವಿನ ಸೊಪ್ಪಿನ ಪುಡಿ. ಇಷ್ಟನ್ನೇ ಫಸ್ಟು ಅಪ್ಲೈ ಮಾಡಿಬಿಡ್ತೀನಿ ಚೇತು ಕಲಸಿ. ಈ ರೀತಿ ಪ್ಯಾಕ್ನ ಅವ ಈ ನೋಡಿ ಇಷ್ಟು ಗಟ್ಟಿ ಇರಬೇಕು. ಸೊ ಈ ಥರ ಇದ್ದಾಗ ನಾನು ಇದನ್ನು ಅಪ್ಲೈ ಮಾಡ್ತೀನಿ ಇವಾಗ.
ಅಮ್ಮ, ತೂ ಹಸ್ ಮತ್ ತೋ. ಮಾ, ತೂ ಹಸ್ ಮತ್ ಓಡ್ತಿ.
ಓಕೆ.
ಅಂಜಲಿ, ಓಯ್ ಅಂಜಲಿ,
ಹ್ಮ್ ಓಕೆ.
ತೂ भी ना हंसना ओढ़ती वो हंसा दिए तो। ए हसमत कौन ये? हसमत कौन तो ना?
मालिक समझ।
ಏ ನೆಟ್ಟಕ ನೋಡು.
मम्मी हंसुनी।
ಏ ಹತ್ತತ್ಲ.
अम्मा लगा लगा ले।
ಧೈರ್ಯ,
ಅಮ್ಮ ಗುಂಡಾನೆ.
ಓಣಿ ಪಕಡೆ.
ನಿನ್ಗೂ ಆಗ್ಬೇಕಾ ಗುಂಡ?
ಬೇಡ, ನಂಗೆ ನಾನು ಚಡ್ಡಿ ಹಾಕ್ತೀನಿ.
ದಿಸಾಗಿ ಜೋತಾರಿ.
ಮಾ ಮತ್ತು ಮಾ.
ಚಡ್ಡಿ ದಿಖಾಲಿ ಚಡ್ಡಿ.
दे रे. जाड मत लगाड़ माँ, तो खा लेता है वेस्ट तू.
ಈ ರೀತಿಯಾಗಿ ಫುಲ್ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಎಲ್ಲಿ ಚೇತು? ಫುಲ್ಲು ದಪ್ಪ ಲೇಯರ್ ಆಗಿ ಕರೆಕ್ಟಾಗಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಹಾಗೆ ಇರಲಿ. ಆಮೇಲೆ ವಾಶ್ ಮಾಡಿ ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ ನಾನು.
ಮ್ಯಾಮ್ ಮ್ಯಾಮ್.
ಏನು ಏನು ಹಾಂ ಏನು
ಮ್ಯಾಮ್. ಮ್ಯಾಮ್. ಮ್ಯಾಮ್.
ಏನು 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 ಚಿನ್ನಿ? ಸೊ ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗನೆ ಕೆಲಸನ ಮುಗಿಸಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಆಲೂಗಡ್ಡೆಗೆ ಇಟ್ಟಿದ್ದೀನಿ, ಫಸ್ಟ್ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ. ಸೊ ಫ್ರೆಂಡ್ಸ್, ಪಾಪುಗೆ ಸ್ನಾನನ ಮುಗಿಸಿದ್ದಾಯಿತು. ಇರು ಚಿನ್ನಿ ಬಾಯ್ಲಿ. ಸೊ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದಾಯಿತು. ಇವಾಗ ಹೋಮ್ವರ್ಕ್ ಮಾಡ್ತಾನೆ. ನಾನು ಅಷ್ಟರಲ್ಲಿ ನನ್ನ ಕೆಲಸನ ಮುಗಿಸ್ಕೊಳ್ತೀನಿ. ಆಮೇಲೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ರೆ ತಿನ್ಕೋತಾರೆ.
ಗರಂ ಗರಂ ಫ್ಯಾನ್.
ಗರಂ ಗರಂ ಫ್ಯಾನ್. ನೀಟಾಗಿ ಹೋಮ್ವರ್ಕ್ ಬರೀ ಅಂಜಲಿ, ಅವನ ಕೈಲೇ ಬರ್ಸು.
हाँ हाँ ठीक है.
ಹ್ಞೂ ಓದು ಓದ್ಕೊಂಡು ಬರಿಬೇಕಾಯ್ತಾ? ಹ್ಞೂ ಸರಿ, ಗುಡ್ ಬೈ. ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇಷ್ಟೊತ್ತಾಯಿತು ನಾನು ಪೂಜೆ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ಪೂಜೆ ಆದಮೇಲೆ ಇವಾಗ ಹೋಗಿ ಅಡುಗೆನ ಮಾಡ್ಕೊಳ್ತೀನಿ. ಇವತ್ತು ಹೂವು ತುಂಬಾ ಕಡಿಮೆ ಇತ್ತು, ಹಾಗಾಗಿ ಒಂದೊಂದೇ ಹೂವನ್ನ ಇಟ್ಟು ಪೂಜೆನ ಮಾಡಿದ್ದೀನಿ. ಏನು ಚಿನ್ನಿ?
ನಂದು ಇಮಿಫಾರ್ಮರು ಅಲ್ಲಿ ಇರ್ದ ನಮ್ದು ಚೇತನು.
ಹ್ಞೂ ಎತ್ತಿ ಒಂದು ಹತ್ರ ಎತ್ತಿಕೋ ಹೋಗು, ಬೆಳಿಗ್ಗೆ ಸಿಗಲ್ಲ ಹೋಗು, ಎತ್ತಿಕೊಂಬಿಡು ಹೋಗು ಹೋಗ್ ಚಿನ್ನಿ. ಸೊ ಓಕೆ ಫ್ರೆಂಡ್ಸ್, ಪೂಜೆ ಆಯಿತು. ನಗ್ತಾ ಇದ್ದಾನೆ ಗುಂಡ ಚಿನ್ನಿ.
ಪುತ್ತ ಪುತ್ತ.
ಸೊ ಬನ್ನಿ ಫ್ರೆಂಡ್ಸ್, ಪೂಜೆ ಆಯಿತು. ಇವಾಗ ಬೇಗ ಹೋಗಿ ಅಡುಗೆನ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಕೂಡ ಬೆಂದಿದೆ. ಸೊ ಆಲೂಗಡ್ಡೆ ಬೆಂದಿದೆ, ತಣ್ಣೀರಲ್ಲಿ ಹಾಕಿದ್ದೀನಿ. ಸೊ ಇದೆಲ್ಲ ಸಿಪ್ಪೆನ ತೆಗೆದು ನ್ಯಾಶ್ ಮಾಡಿ ಇಟ್ಕೋಬೇಕು. ಎಲ್ಲ ರೆಡಿಯಾಗಿ ಮಾಡಿಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ತುಂಬಾ ಕೆಲಸ ಇರುತ್ತೆ, ಬೇಗ ಬೇಗನೆ ಎಲ್ಲ ಕೆಲಸ ಮಾಡಿಕೊಂಡು. ಸೊ ಇವಾಗ ಅಡುಗೆ ಒಂದಾದರೆ ಆಯಿತು ಎಲ್ಲ ಕೆಲಸ. ಬಟ್ಟೆ ಒಂದು ವಾಶ್ ಮಾಡೋದಿತ್ತು. ಸೊ ನಾಳೆ ರೆಡಿ ಮಾಡೋಕೆ ಬರ್ತೀನಿ ಅಂದ್ರಲ್ಲ, ಹಾಗಾಗಿ ವಾಶ್ ಮಾಡಿಲ್ಲ. ಸೊ ಅವ್ರು ಬಂದಿಲ್ಲ ಅಂದರೆ ಮತ್ತೆ ನಾಳೆ ನನಗೆ ತುಂಬಾ ಕಷ್ಟ ಆಗುತ್ತೆ, ಜಾಸ್ತಿ ಆಗಿಬಿಡುತ್ತೆ ಬಟ್ಟೆ. ಎಲ್ಲರೂ ಸ್ನಾನ ಮಾಡಿ ಬಟ್ಟೆನ ಬಿಚ್ಚಿದ್ದೀವಿ ಇವಾಗ. ಸೊ ಹಾಗೆ ಇಲ್ಲ ಅಂದರೆ ಅವ್ರು ಬಂದಿಲ್ಲ ಅಂದರೆ ಇವತ್ತು ನಾನು ವಾಶ್ ಮಾಡಿಬಿಡ್ತಾ ಇದ್ದೆ. ಸೊ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ನಾಳೆ ಬಂದಿಲ್ಲ ಅಂದರೆ ನನ್ನ ಕೈಯಾರೆ ವಾಶ್ ಮಾಡಬೇಕು ನೆನೆಸ್ಬಿಟ್ಟು. ಸೊ ಎಲ್ಲ ಕೆಲಸ ಆದಮೇಲೆ ಬೇಗ ಬೇಗನೆ ನಾಳೆ ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಬೇಗ ಮಲಗಬೇಕು. ಇವಾಗ ನೋಡ್ಬೋದು ನಾನು ಎಷ್ಟು ನಾಲ್ಕೂವರೆ ನಾಲ್ಕು ಗಂಟೆಗೆಲ್ಲ ಎದ್ಬಿಡ್ತೀನಿ ಬೆಳಿಗ್ಗೆ ಈ ನಡುವೆ. ಸೊ ಹಾಗಾಗಿ ನಿದ್ದೆ ತುಂಬಾ ಕಣ್ಣು ಉರಿಯುತ್ತೆ. ಈ ನಡುವೆ ಸೀರಿಯಲ್ಲು ನೋಡೋಲ್ಲ ಜಾಸ್ತಿ, ಬೇಗ ಬೇಗ ಊಟ ಮಾಡಿ ಮಲ್ಕೊತೀವಿ.
ಸೊ ಹಾಗೆ ದೋಸೆಗೆಲ್ಲ ನೋಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ಕರಿಬೇವು ಕೊತ್ತಂಬರಿ ಎಲ್ಲ ಕಟ್ ಮಾಡಿಕೊಂಡು ಸೊ ಆಮೇಲೆ ತೋರಿಸ್ತೀನಿ ಯಾವ ಥರ ಮಾಡ್ಕೊತೀನಿ ಅಂತ ಹೇಳಿ. ಸೊ ಇದಕ್ಕೆ ಮುಂಚೆ ಕೂಡ ನಾನು ಆಲೂಗಡ್ಡೆ ಪಲ್ಯ ಯಾವ ಥರ ಮಾಡೋದು ಅಂತ ಹೇಳಿ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಒಂದನ್ನು ನೋಡಿಲ್ಲ ಅಂದರೆ ನೋಡಿ. ಸೊ ಇವತ್ತು ಕೂಡ ತೋರಿಸ್ತೀನಿ ಆ ರೆಸಿಪಿನ ನೋಡಿ. ನೋಡಿ, ಫಸ್ಟ್ ಆಲೂಗಡ್ಡೆ ಪಲ್ಯಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತೀನಿ. ಇವಾಗ ಫುಲ್ಲು ಚಟಪಟ ಅಂತ ಸಿಡಿಬೇಕು. ನೋಡಿ, ಇಲ್ಲಿ ಈರುಳ್ಳಿ ಒಂದೆರಡು ದಪ್ಪ ಈರುಳ್ಳಿನ ಕಟ್ ಮಾಡಿ
ಗುಮಾಕು
ಆಯ್ತು ಜೋರಾಗಿ.
ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಒಂದೇ ಟೊಮಾಟೊ, ಕರಿಬೇವು, ಹಸಿಮೆಣ್ಸಿನ್ಕಾಯಿ.
ಅಲ್ಲಿ ದೇವಣ
ನೀವು ಬೇಕಾದರೆ ಕಡಲೆಬೇಳೆ, ಉದ್ದಿನಬೇಳೆ ಅದು ಹಾಕ್ಕೊಳ್ಳಿ.
ದೇವಣ.
ಸೊ ನಮ್ಮ ಮಕ್ಕಳು ತಿನ್ನಲ್ಲ ಅಂತ ನಾನು ಹಾಕ್ತಾ ಇಲ್ಲ. ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ, ಕರಿಬೇವು. ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಬೇಕು. ಫುಲ್ಲು ಫ್ರೈ ಆದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಮೆಣಸಿನ್ಕಾಯಿ, ಅದಕ್ಕೋಸ್ಕರ. ಮತ್ತು ಇಲ್ಲಿ ಒಂದು ಮ್ಯಾಗಿ ಪೌಡ್ರು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳೋದೇನು ಬೇಡ. ನಾನು ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಸ್ಪೂನ್ ಅಷ್ಟು ಮ್ಯಾಗಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ತೀನಿ ಇವಾಗ. ಸೊ ಎಲ್ಲ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫುಲ್ಲು ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ ಎಲ್ಲಾನು ಸಾಫ್ಟಾಗಿ. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಈ ಪಲ್ಯ ನೀವು ಎರಡು ದಿವಸ ಕೂಡ ಇಟ್ಕೊಂಡು ತಿನ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ನಾನು ಬೆಳಿಗ್ಗೆಗೂ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡಿಕ್ತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಏನಾದರೂ ಮಾಡ್ಕೊಂಡ್ರೆ ಆಯಿತು ಅದ್ರ ಮೇಲೆ ಅಂತ ಹೇಳಿ. Hi ma'am,
I I paint back to my channel Shobha.
hi friends. Okay, ಟೊಮಾಟೋನ ಹಾಕ್ಕೊಳ್ತಾ ಇದ್ದೀನಿ. ಟೊಮಾಟೊ ಬೇಕಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಟೊಮಾಟೊ ಹಾಕೊಳ್ಳೋದ್ರಿಂದ ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಪಲ್ಯ. ಆಲೂ ಪಲ್ಯ ಯಾರಿಗೂ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ.
ನಂಗೆ ಇಷ್ಟ ಇಲ್ಲ.
ನಮ್ಮ ಅಂಜಲಿಗೆ ಇಷ್ಟ ಇಲ್ಲ. ಅವಳಿಗೆ ಹ್ಮ್ ಏನೇನ್ ಇಷ್ಟ ಇಲ್ಲ ಗೊತ್ತಾ?
ನಂಗೆ ಇಷ್ಟ ನಂಗೆ
ಅವಳಿಗೆ ಪಪ್ಪಾಯ ಹಣ್ಣು ತಿನ್ನೋದಿಲ್ಲ, ಮತ್ತೆ ಕಲ್ಲಂಗಡಿ ಹಣ್ಣು ತಿನ್ನಲ್ಲ, ಇನ್ನು ಏನ್ ಯಾವ್ದಾವ್ದೋ ಫ್ರೂಟ್ಗಳು ತಿನ್ನೋದಿಲ್ಲ.
ನಾನು ಕಾಂಡ ತಿನ್ನಲ್ಲ, ನಾನು ಅದೆಲ್ಲ ತಿನ್ನಲ್ಲ, ನಾನು ಮಾಮ್ ತಿಂತೀನಿ.
ಆ ಹಾ ಏನ್ ತಿಂತೀಯಾ?
ಮಾಮ್
ಮಮ್ ತಿಂತೀಯಾ?
ಹಾ ಬೈ ಬಾಯ್.
ಎಲ್ಲ ರೈಸ್ ಬೇಕು ಎಲ್ಲಾರ್ಗು ಇವರಿಗೆ.
ಆ ರೈಸ್ ಬೇಕು ನಂಗೆ.
ನಾನು ಚೇತು ಏನಿದ್ರು ತಿಂತೀವಿ.
ಹ್ಮ್ ತಿಂತೀನಿ.
ಚೆನ್ನಾಗಿ ಫ್ರೈ ಆದ ಕೂಡಲೇ ಇವಾಗ ಎಷ್ಟು ಬೇಕು ನೋಡ್ಕೊಂಡು ಉಪ್ಪನ್ನ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಜಾಸ್ತಿ ಆದ್ರೆ ಚೆನ್ನಾಗಿರಲ್ವಲ್ವಾ, ಸೊ ಆ ಥರ ಉಪ್ಪು. ಇವಾಗ ಅರಿಶಿನ ಹಾಕೊಂಜಲ್ಲಿ ಸ್ವಲ್ಪ ಮೇಲೆ ಅರಿಶಿನ ಇದೆ. ಅವಳು ಆಲೂಗಡ್ಡೆ ಎಲ್ಲ ಸುಲಿದು ಈ ಥರ ಎಲ್ಲ ಅಂದ್ರೆ ಕಿವುಚ್ಕೋತಾ ಇರೋದು. ಚೆನ್ನಾಗಿ ಬೆಂದಿದೆ ಆಲೂಗಡ್ಡೆ. ಸ್ವಲ್ಪ ಅರಿಶಿನ ಪುಡಿ ಇಷ್ಟೇ, ಇದು ಬೇರೆ ಇನ್ನೇನು ಹಾಕೊಳ್ಳೋದು ಬೇಡ. ಅಷ್ಟಕ್ಕೆ ಚೆನ್ನಾಗಿ ಫ್ರೈ ಆಗ್ಬೇಕು ಗೊಜ್ಜು. ಚೆನ್ನಾಗಿ ಗೊಜ್ಜು ಫ್ರೈ ಆದಮೇಲೆ ಆಲೂಗಡ್ಡೆನ ಹಾಕಿ ಕರೆಕ್ಟಾಗಿ ಒಂದು ಐದೇ ಐದು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರುವಂಥ ದೋಸೆಗೆ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಸೊ ಕಡಲೆಬೇಳೆ ಉದ್ದಿನಬೇಳೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಮ್ಮ ಮಕ್ಕಳು ಪಕ್ಕಗೆ ಎತ್ತಿಕ್ಬಿಡ್ತಾರೆ, ಎಲ್ಲ ಆರಿಸ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ತಟ್ಟೆಯಲ್ಲಿ, ಅದಕ್ಕೋಸ್ಕರ ಹಾಕಿಲ್ಲ ನಾನು ಅಷ್ಟೇ. ಚೆನ್ನಾಗಿ ಫ್ರೈ ಆಯಿತು. ಗ್ರೇವಿ ಫ್ರೈ ಆದ ಕೂಡಲೇ ನೋಡಿ ಈ ರೀತಿಯಾಗಿ ಎಣ್ಣೆ ಮೇಲೆ ತೇಲುತ್ತಲ್ವ, ಸೊ ಅಲ್ಲಿ ಗಂಟ ಫ್ರೈ ಮಾಡಿಕೊಂಡ್ರೆ ಸಾಕು ಈರುಳ್ಳಿ. ಇವಾಗ ನಾನು ನ್ಯಾಶ್ ಮಾಡಿರುವಂಥ ಈರುಳ್ಳಿ, ಇದು ಆಲೂಗಡ್ಡೆ ಚೆನ್ನಾಗಿ ನ್ಯಾಶ್ ಆಗಿದೆ. ಸೊ ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಆಯಿತು. ಕಲಸು ಚೇತನ್. ಇಲ್ಲಿ ಚೇತನ್ ಲಾಸ್ಟಲ್ಲಿ ಬಂದು ಅಡುಗೆ ಮಾಡ್ತಾ ಇದ್ದಾನೆ.
ಆ ಎಲ್ಲಿ ಅಡಿಗೆ ಮಾಡ್ತಾ ಇದ್ದೆ?
ಫುಲ್ಲು ನೀಟಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಲಾಸ್ಟಲ್ಲಿ ಮ್ಯಾಗಿ ಪೌಡ್ರನ್ನ ಹಾಕೋತೀವಿ, ಸ್ವಲ್ಪ ಸಾಕು. ಮಿಕ್ಸ್ ಮಾಡು ಚೇತು.
ಫಸ್ಟೇ ಹಾಕಿದ್ರೆ ಮಿಕ್ಸ್ ಮಾಡಕ್ ಆಗಲ್ಲ.
ಅಲ್ಲ ಹಿಂಗೆ ಮಾಡಬೇಕು, ಅವಾಗ ಚೆನ್ನಾಗಿರುತ್ತೆ. ಹ್ಞೂ
ಅಂಜಲಿ
ಚೇತನ್ ಅಡುಗೆ ಮಾಡ್ಕೋತಾ ಇದ್ದಾನೆ.
ನಾಚನೆ ನಾಚನೆ ಮಾಡಿ ಸಾಡು ಗೂಮ ಗೂಮ
ಡ್ಯಾನ್ಸ್ ಮಾಡು.
ಕಲಕ ಕಸ್ಮ ಕಲಕ ಕಸ್ಮ.
ಹ್ಞೂ ಬೇರೆ
ಕಾಯಿ ಏಕದ ಸಾರಿ ಚಾವ್
ನೋಡ್ಬೋದು ಅಷ್ಟೇ ಫ್ರೆಂಡ್ಸ್, ಆಯಿತು ಅಷ್ಟೇ, ಒಂದು ಎರಡು ನಿಮಿಷ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಅಷ್ಟೇ. ಫೈವ್ ಮಿನಿಟ್ಸಲ್ಲಿ ಆಲೂ ಪಲ್ಯ ರೆಡಿ ಆಯಿತು. ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಬಿಡ್ತೀನಿ, ರೆಡಿ ಆಗುತ್ತೆ ಅಷ್ಟೇ.
ಹತ್ರ ಇವನ್ ತಲೆ ತಿಂತಾನು.
ಸೊ ದೋಸೆ ಮಾಡ್ತಾ ಮಾಡ್ತಾನೆ ಇಲ್ಲಿ ಪಾತ್ರೆಗಳನ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪನೇ ಇದೆ, ಅದಕ್ಕೋಸ್ಕರ ಮತ್ತೆ ನಾಳೆ ಜಾಸ್ತಿ ಆಗ್ಬಿಡುತ್ತೆ. ನೋಡಿ ಕ್ರಿಸ್ಪಿ ದೋಸೆ ನಿನ್ನೆ ತೋರಿಸಿದ್ದೀನಿ ನಾನು ದೋಸೆ ಮಾಡೋದು. ಅಂಜಲಿ ಬೇಗ ಬೇಗ ದೋಸೆ ಹಾಕಿ. ಖಾನಾ ಶುರು ಹೋ ಗಯಾ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಪಲ್ಯ. ಮತ್ತೆ ನೋಡಿ ದೋಸೆ ನೋಡಿ, ಡೈಲಿ ದೋಸೆ ಮಾಡೋದಕ್ಕೆ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಾಗಿದೆ ದೋಸೆಗಳಂದರೆ, ನಿನ್ನೆಗಿಂತ ಇವತ್ತು ಚೆನ್ನಾಗಾಗಿದೆ. ಸೊ ಈ ರೀತಿಯಾಗಿ ದೋಸೆ ಆದರೆ ತುಂಬಾ ಇಷ್ಟ ಆಗುತ್ತೆ. ಸೂಪರ್ ಕ್ರಿಸ್ಪಿಯಾಗಿ ಮತ್ತು ಅಷ್ಟೇ ಸಾಫ್ಟಾಗಿ ಸಖತ್ತಾಗಿ ಆಗಿದೆ ದೋಸೆ ಮಾತ್ರ. ಸೊ ಇಲ್ಲ ಆಲ್ರೆಡಿ ಇನ್ನೊಂದು ಹಾಕಿದ್ದೀನಿ ನೋಡಿ. ಸೊ ಇನ್ನು ಎಷ್ಟು ಸರಿ ತೋರಿಸ್ತಾರೆ ದೋಸೆ ಅಂತ ಅನ್ಕೋಬೇಡಿ, ನೋಡಿ ಚೆನ್ನಾಗಿ ಆಗ್ತಾ ಇದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇನ್ನೊಂದು ಲಾಸ್ಟ್ ಹಾಕ್ಕೊಂಡ್ಬಿಡ್ತೀನಿ, ದೋಸೆ ಆಗೋಯ್ತು.
ಸೊ ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಆಲೂಗಡ್ಡೆ ಪಲ್ಯ ಮತ್ತು ದೋಸೆ, ಸೂಪರಾಗಿರೋಂಥ ದೋಸೆ. ಬನ್ನಿ ಊಟ ಮಾಡೋಣ. ಇಂದ ಅಂಜಲಿ ಚೇತು ಕೊಡಿದ್ದು ಅಡುಗೆ ಕೂಡ ಆಯಿತು. ಅಡುಗೆ ಆಗಿ ಇನ್ನೇನು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ಎಲ್ಲ ಗ್ಯಾಸ್ ಕೌಂಟ್ರ್ ಕೂಡ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ತೆಗ್ದಿರೋಂಥ ತವಾ ಪಾತ್ರೆ ಮಾತ್ರ ವಾಶ್ ಮಾಡ್ಕೊತೀನಿ ಆಮೇಲೆ ಹಾಗೆ. ಸೊ ನೋಡಿ, ಇದಿಷ್ಟು ಮಾತ್ರ ಆಲೂಗಡ್ಡೆ ಪಲ್ಯ ನೋಡಿ ಇಷ್ಟು ಖಾಲಿ ಆಯಿತು. ಇನ್ನೊಂದು ಸ್ವಲ್ಪನೇ ಇದೆ ಅಷ್ಟೇ. ಸೊ ಬೆಳಿಗ್ಗೆ ಆದರೆ ಮಾಡ್ಕೊತೀನಿ, ಇಲ್ಲ ಮೊಸರು ಸಾರು ಮಾಡಿಟ್ಟು ಹೋಗ್ತೀನಿ ಬೆಳಿಗ್ಗೆ. ಇಡ್ಲಿ ಬೆಳಿಗ್ಗೆ ಮಾಡಿದ್ದೆ. ಸೊ ಇಡ್ಲಿದು ವ್ಲಾಗ್ಸು ನಾನು ನಾಳೆ ವಿಡಿಯೋಲಿ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ತುಂಬಾ ಲಾಂಗ್ ಆಗಿಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ.
ಅಮ್ಮ ಇದು देखो अपना ए ये क्या देखो ज़ॉम्बी महाराज महाराज।
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋ ಏನಾರ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತ ಸೊ ಓಕೆ, ನಾಳೆ ಇವಾಗ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆನಾ? ನಾಳೆ ಮತ್ತೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಮತ್ತು ಇಡ್ಲಿದು ನಾನು ಬೆಳಿಗ್ಗೆನೇ ಎದ್ದು ಇಡ್ಲಿ ಮಾಡಿದ್ದೆ, ಇದೇ ಬ್ಲಾಗಲ್ಲಿ ಹಾಕೋಣ ಅಂಥೇಳಿ. ಸೊ ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ ನೋಡ್ತೀನಿ ವಿಡಿಯೋ ಎಷ್ಟಾಗುತ್ತೆ ಅಂತ ನೋಡ್ಕೊಂಡು ಇದ್ರಲ್ಲಿ ಆ್ಯಡ್ ಮಾಡಬೇಕಾ, ನೆಕ್ಸ್ಟ್ ನಾಳೆ ವಿಡಿಯೋಲಿ ಆ್ಯಡ್ ಮಾಡಬೇಕಂತ ಹೇಳಿ. ಸೊ ನೋಡಿ ನೋಡಿಬಿಟ್ಟು ಆ್ಯಡ್ ಮಾಡಿರ್ತೀನಿ. ಸೊ ಎಲ್ಲ ವಿಡಿಯೋಸ್ನ ನೋಡಿ ಎಲ್ಲರಿಗೂ ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬಾಯ್.